ಈ ತರಗತಿಯಲ್ಲಿ ನಾಲ್ಕು ಏಳು ಹತ್ತು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಈ ಒಂದು ಸಮಾಂತರ ಶ್ರೇಣಿಯ ಸಮಸ್ಯೆಯನ್ನು ನೋಡೋಣ. ಈ ಸಮಸ್ಯೆಯನ್ನು ನಾವು ಎಸ್ ಎನ್ ಫಾರ್ಮುಲಾದಿಂದ ಸಾಲ್ವ್ ಮಾಡ್ಬೋದು. ಎಸ್ ಎನ್ ಫಾರ್ಮುಲಾ ಏನಿದೆ ಅಂತಂದರೆ S N is equal to N by two two A plus N minus one into D. ಇದು ಯಾವುದು? S N formula. ಇಲ್ಲಿ ಕೊಟ್ಟಿರುವಂಥ ದತ್ತ ಏನಿದೆ? Four seven ten dash dash dash. ಇದು ಒಂದು ಸಮಾಂತರ ಶ್ರೇಣಿ. ನಾವು ಕಂಡುಹಿಡಿಬೇಕಾಗಿದ್ದೇನು? S twenty is equal to ಅದನ್ನು ಕಂಡುಹಿಡಬೇಕಾಗಿದೆ. ಈಗ ಕೊಟ್ಟಿರುವಂಥ ದತ್ತದ ಆಧಾರದ ಮೇಲೆ ನಮಗೆ ಬೇಕಾಗಿರುವಂಥ ವ್ಯಾಲ್ಯೂಸ್ಗಳನ್ನು ಇಲ್ಲಿ ಬರ್ಕೊಳ್ಳೋಣ. A is equal to four, D ಅಂದರೆ A two minus A one, that is seven minus four, that is equal to three. ಅದೇ ರೀತಿ ನಾವು ಕಂಡುಹಿಡಿಬೇಕಾಗಿದ್ದು ಎಸ್ ಟ್ವೆಂಟಿ, ಹೀಗಾಗಿ N is equal to twenty. Therefore S twenty is equal to N by two two A plus ಅಂತಂದರೆ twenty by two two into four plus twenty minus one into D is three. Two one za two ten za ten ಆಯಿತು, two four za eight, twenty minus one is nineteen into three. ಗಣಿತದ ನಿಯಮದ ಪ್ರಕಾರ ಮೊದಲು ಇಂಟು ಮಾಡಬೇಕು. That is nineteen three za fifty seven. Ten into ಬ್ರಕೆಟನ್ನು ತೆಗೆದ್ರೆ into fifty seven plus eight is sixty five. Therefore sixty five into ten is six hundred and fifty. ಹಾಗಾದರೆ ಈ ಸಮಾಂತರ ಶ್ರೇಣಿಯ ಇಪ್ಪತ್ತು ಪದಗಳ ಮೊತ್ತ ಆರುನೂರ ಐವತ್ತು. ಇದು ಒಂದು ಎರಡು ಅಂಕದ ಪ್ರಶ್ನೆ.